ನಮಸ್ಕಾರ ಎಲ್ರಿಗೂ, ತಮಗೆಲ್ಲರಿಗೂ ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಮಹಾಂತೇಶ್ ಶೆಟ್ಟನಿಗೆ. ಸ್ನೇಹಿತರೆ, ಹಲವಾರು ಜನಗಳಿಂದ ಅಭ್ಯರ್ಥಿಗಳು ಕಾಯ್ತಾ ಕುಂತಿದ್ರಿ. ಸೊ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ರಿಪೋರ್ಟ್ ಯಾವಾಗ ಸಲ್ಲಿಕೆ ಆಗ್ತದೆ, ಹಾಗೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಯಾವಾಗ ಜಾರಿಗೆ ಬರ್ತದೆ, ಹೊಸ ನೇಮಕಾತಿಗಳು ಯಾವಾಗ ಆರಂಭ ಆಗುತ್ತೆ, ಎಲ್ಲವೂ ಕೂಡ ತಮ್ಮಲ್ಲಿ ಗೊಂದಲಾಗಿತ್ತು. ಇದಕ್ಕೆ ಅಧಿಕೃತವಾಗಿ ಇವತ್ತು ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ತಮ್ಮ ಒಂದು ಒಳ ಮೀಸಲಾತಿಯ ರಿಪೋರ್ಟನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಸಲ್ಲಿಕೆಯಾಗಿದೆ. ಹಾಗಾದರೆ ಈ ಒಂದು ಒಳ ಮೀಸಲಾತಿ ಇನ್ನೂ ಯಾವಾಗ ಜಾರಿಗೆ ಬರ್ತದೆ, ಹಾಗೆ ಹೊಸ ನೇಮಕಾತಿಗಳು ಕೂಡ ಯಾವಾಗ ಆರಂಭ ಆಗ್ತದೆ, ಎಲ್ಲವನ್ನು ಕೂಡ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ಸ್ನೇಹಿತರೆ, ಮುಂಬರುವಂಥ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಒಂದು ದೃಷ್ಟಿಯಿಂದ ಏನು ಪೊಲೀಸ್ ಕಾನ್ಸ್ಟೇಬಲ್ ಏನು ನೇಮಕಾತಿಗಳಾಗ್ತವೆ, ಅದಕ್ಕೆ ಸಂಬಂಧಪಟ್ಟಂತೆ ಸ್ಪರ್ಧಾ ಕಾಲಾಗ್ನಿ ವತಿಯಿಂದ ಪೊಲೀಸ್ ಕಾನ್ಸ್ಟೇಬಲ್ ಮೆಂಟರ್ಶಿಪ್ ಬ್ಯಾಚನ್ನು ಕೂಡ ಪ್ರಾರಂಭ ಮಾಡಿದ್ದೀವಿ. ಸೊ ಯಾರು ಮುಂಬರುವಂಥ ದಿನಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಲೇಬೇಕು ಅನ್ನೋರು ಈ ಒಂದು ಮೆಂಟರ್ಶಿಪ್ ಬ್ಯಾಚ್ಗೆ ಜಾಯ್ನ್ ಆಗಿ, ಈ ಒಂದು ಮೆಂಟರ್ಶಿಪ್ ಬ್ಯಾಚಲ್ಲಿ ಜೀರೋದಿಂದ ಹಿಡಿದು ನೂರು ಪರ್ಸೆಂಟ್ವರೆಗೂ, ಅಂದರೆ ಜೀರೋದಿಂದ ಹಿಡಿದು ಏನು ನಾಲೆಜ್ ಇಲ್ಲ ಅಂತ ಅನ್ನೋರು ಕೂಡ ನೂರು ಪರ್ಸೆಂಟ್ವರೆಗಿನ ಏನು ನಾಲೆಜ್ ಬೇಕು, ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ, ತಯಾರಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಗಳು ಬೇಕು, ಅವುಗಳನ್ನ ಈ ಒಂದು ಮಿಷನ್ ತ್ರಿಶಕ್ತಿ ಎಂಬ ಒಂದು ಬ್ಯಾಚ್ನ ಮೂಲಕ ನಿಮಗೆ ನೀಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾದರೆ ಯಾರು ಈ ಒಂದು ಬ್ಯಾಚನ್ನ ಜಾಯ್ನ್ ಆಗೋಕ್ಕೆ ಇಷ್ಟಪಡ್ತಾರೆ, ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಒಂದು ನಮ್ಮ ಒಂದು ಸ್ಪರ್ಧಾ ಕಾಲಾಗ್ನಿ ಆ್ಯಪ್ನ ಲಿಂಕನ್ನು ಕೊಟ್ಟಿರ್ತೀವಿ. ಆ ಒಂದು ಲಿಂಕ್ಗೆ ಹೋಗಿ ಸ್ಪರ್ಧಾ ಕಾಲಾಗ್ನಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಈ ಒಂದು ಮಿಷನ್ ತ್ರಿಶಕ್ತಿ ಬ್ಯಾಚನ್ನು ಜಾಯ್ನ್ ಆಗ್ಬೇಕಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಷಯ ಏನಿದೆ, ಇವತ್ತಿನ ಮಾಹಿತಿ ಏನಿದೆ, ಸೊ ಅವುಗಳನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಸ್ನೇಹಿತರೆ, ಮೊದಲದಾಗಿ ನೋಡ್ತಾ ಹೋಗೋದಾದ್ರೆ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ಸ್ನೇಹಿತರೆ, ಹಲವಾರು ದಿನಗಳಿಂದ ಇದ್ದಂಥ ಈ ಒಂದು ಒಳ ಮೀಸಲಾತಿಯ ರಿಪೋರ್ಟು ಈಗಾಗಲೇ ಸಲ್ಲಿಕೆಯೂ ಕೂಡ ಆಗಿದೆ. ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ರವರು ಸಾವಿರದ ಏಳ್ನೂರ ಅರವತ್ತಾರು ಪುಟಗಳ ಒಂದು ಸುದೀರ್ಘವಾದಂಥ ಒಂದು ಮಾಹಿತಿಯ ಒಂದು ಇದನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಸಲ್ಲಿಕೆಯನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಈ ಒಂದು ಮಾಹಿತಿಯನ್ನು ಸ್ವೀಕರಿಸಿ ಮುಂಬರುವಂಥ ಏಳನೇ ತಾರೀಕಿಂದ ಏನು ಕ್ಯಾಬಿನೆಟ್ ಮೀಟಿಂಗ್ ಏನಿದೆ, ಸೊ ಆ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಮುಂಬರುವಂಥ ಏನು ಕ್ರಮಗಳನ್ನ ಕೈಗೊಳ್ಳಬೇಕು, ಸೊ ಅವುಗಳನ್ನ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಈಗಿನ ಮಾಹಿತಿ. ಆದರೆ ಹಾಗಾದರೆ ಇನ್ನೂ ಈ ಒಂದು ಒಳ ಮೀಸಲಾತಿ ಯಾವಾಗ ಜಾರಿಗೆ ಆಗ್ಬೋದು, ಈ ಒಂದು ಒಳ ಮೀಸಲಾತಿ ಜಾರಿಗೆ ಆಗಬೇಕಾದ್ರೆ ಇನ್ನೂ ಕೆಲವೊಂದಿಷ್ಟು ಸರ್ಕಾರಗಳು ನಟಿಗೆ ತೆಗೆದುಕೊಳ್ಳುವಂಥ ಕ್ರಮಗಳು ಏನೇನು ಎಲ್ಲವನ್ನು ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ ಅಂತ ಹೇಳ್ತೀನಿ ಸ್ನೇಹಿತರೆ. ಈಗಾಗಲೇ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ರಿಪೋರ್ಟನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈ ಒಂದು ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿದೆ. ಈ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ರಿಪೋರ್ಟ್ ಏನಿದೆ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸ ಪರಿಶೀಲನೆ ಮಾಡಲಾಗ್ತದೆ. ತದನಂತರ ಏನು ಮಾಡಲಾಗ್ತದೆ ಅಂತಂದರೆ, ಸೊ ಬಿಲ್ ಪರ್ಪ ಬಿಲ್ ಅಪ್ರೂವಲ್ಗೆ ಹೋಗ್ತದೆ. ಬಿಲ್ ಅಪ್ರೂವಲ್ಗೆ ಹೋದ ನಂತರ ರಾಜ್ಯಪತ್ರದಲ್ಲಿ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಮಾಡ್ಲಾಗ್ತದೆ, ಮಂಡನೆಯನ್ನು ಮಾಡ್ಲಾಗ್ತದೆ. ಸೊ ಮಂಡನೆಯನ್ನು ಮಾಡಿ ಆ ಪಬ್ಲಿಕ್ ಅಬ್ಜೆಕ್ಷನ್ಗೆ ಅಥವಾ ರಾಜ್ಯಪತ್ರವನ್ನು ಬಿಡುಗಡೆ ಮಾಡಿ ಬಿಡುಗಡೆ ಮಾಡ್ತಾರೆ.
ಪಬ್ಲಿಕ್ ಅಬ್ಜೆಕ್ಷನ್ ಇದು ಏನು ರಾಜಪತ್ರ ಬಿಡುಗಡೆ ಆದ ನಂತರ ಪಬ್ಲಿಕ್ ಅಬ್ಜೆಕ್ಷನ್ ಇರ್ತದೆ. ಸೊ ಈ ಒಂದು ಪಬ್ಲಿಕ್ ಅಬ್ಜೆಕ್ಷನಲ್ಲಿ ಯಾವುದೇ ರೀತಿಯಾದಂಥ ಯಾವುದೇ ಗೊಂದಲಗಳಾಗದಂತೆ ಅಥವಾ ಯಾವುದೇ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಯಾವುದೇ ವಿರೋಧಗಳಿಲ್ಲದೆ ತದನಂತರ ಅಂತಿಮವಾಗಿ ಏನಾಗುತ್ತೆ ಅಂತಂದರೆ ರಾಜಪತ್ರ ಏನಾಗುತ್ತೆ ಬಿಡುಗಡೆ ಆಗ್ತದೆ. ರಾಜಪತ್ರ ಬಿಡುಗಡೆ ಆದ ತದನಂತರದಲ್ಲಿ ಏನು ಮಾಡ್ತಾರೆ, ಸರ್ಕಾರ ಆಯಾ ಇಲಾಖೆಗೆ ಅಥವಾ ಸರ್ಕಾರ ವತಿಯಿಂದ ಏನು ಮಾಡ್ತಾರೆ, ಹೊಸದಾಗಿ ರೋಸ್ಟರ್ ಕೂಡ ನಿರ್ಮಾಣ ಆಗ್ತದೆ ಅಥವಾ ಹೊಸ ರೋಸ್ಟರ್ ಕೂಡ ಏನು ಮಾಡ್ಲಾಗ್ತದೆ, ತಯಾರಿ ಮಾಡ್ಲಾಗ್ತದೆ. ಈ ಒಂದು ಹೊಸ ರೋಸ್ಟರ್ಗಳು ಏನು ತಯಾರಾಗ್ತದೆ, ಅದರ ಪ್ರಕಾರ ಏನು ಮಾಡ್ತಾರೆ ಅಂತಾರೆ ಸರ್ಕಾರ ಆಯಾ ಇಲಾಖೆಯಲ್ಲಿ ಖಾಲಿ ಇರುವಂಥ ಈಗಾಗಲೇ ಹಣಕಾಸಿನ ಅನುಮೋದನೆ ಸಿಕ್ಕಿರ್ತಕ್ಕಂಥ ಏನು ಆ ಹುದ್ದೆಗಳಿದ್ದಾವೆ, ಸೊ ಅವುಗಳನ್ನು ಆ ಈ ಒಂದು ಹೊಸ ರೋಸ್ಟರ್ ಪ್ರಕಾರ ಏನು ಮಾಡಿ ಅಂತಂದರೆ ಸೊ ನೇಮಕಾತಿ ಮಾಡಿ ಅಂತ ಏನು ಮಾಡಾಕ್ತಾರೆ ಸರ್ಕಾರ ಆ ಒಂದು ನೇಮಕಾತಿಗಳಿಗೆ ಆ ಒಂದು ನೇಮಕಾತಿ ಆಯೋಗಕ್ಕೆ ಏನು ಮಾಡ್ಲಾಗ್ತದೆ, ಸೊ ಮಾಹಿತಿಯನ್ನು ತಿಳಿಸ್ತಾರೆ. ತದನಂತರದಲ್ಲಿ ಏನು ಆ ಒಂದು ಸರ್ಕಾರಗಳಿರ್ತವೆ ಅಥವಾ ಆ ಒಂದು ನೇಮಕಾತಿ ಪ್ರಾಧಿಕಾರಗಳಿರ್ತವೆ, ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ಈ ಒಂದು ಹೊಸ ರೋಸ್ಟರ್ ಪ್ರಕಾರ ಹೊಸ ನೇಮಕಾತಿಗಳನ್ನ ಆರಂಭ ಮಾಡ್ತಾ ಹೋಗ್ತದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನೂ ಕೂಡ ಇಷ್ಟು ಹಂತಗಳು ಬಾಕಿ ಇದ್ದಾವೆ. ಹಾಗೆ ಈ ಒಂದು ಅಷ್ಟು ಹಂತಗಳು ಏನಪ್ಪಾ ಅಂದರೆ ಆಗ್ಬೇಕಾದ್ರೆ ಇನ್ನೂ ಕೆಲವೊಂದಿಷ್ಟು ಸಮಯವನ್ನು ತೆಗೆದುಕೊಂಡೇ ಕೊಳ್ತದೆ. ಹಾಗೆ ಇದರ ಪ್ರಕಾರ ನೋಡೋದಾದ್ರೆ ಸ್ನೇಹಿತರೆ, ಸದನದಲ್ಲಿ ಆಗಿರ್ಬೋದು, ಇದರ ಬಗ್ಗೆ ಇನ್ನೂ ಕೆಲವೊಂದಿಷ್ಟು ಚರ್ಚೆಗಳು ಕೂಡ ಆಗ್ತಾ ಇದ್ದಾವೆ. ಮುಂದಿನ ಒಂದು ಇದನ್ನ ಪ್ರಕಾರ ನೋಡೋದಾದ್ರೆ ಅಂತಿಮವಾಗಿ ಸರ್ಕಾರವು ಏನು ರೋಸ್ಟರನ್ನು ಪರಿಗಣಿಸಿ ಆ ತದನಂತರ ಈ ಒಂದು ಎಲ್ಲ ನೇಮಕಾತಿಗಳನ್ನ ಮಾಡಬೇಕಾಗಿರ್ತದೆ. ಸೊ ಎಲ್ಲವೂ ಕೂಡ ಒಂದು ಸುಗಮ ರೀತಿಯಲ್ಲಿ ಸಾರ್ ಸಾಗ್ತಾ ಹೋದರೆ ಎಲ್ಲವೂ ಕೂಡ ಈ ಒಂದು ಏನು ನಾನು ಈಗಾಗಲೇ ಹೇಳಿದ್ದೀನಿ ಏನು ಹಂತಗಳಿದ್ದಾವೆ, ಸೊ ಅವುಗಳಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ಗಳಾಗಲ್ಲ. ಅಕಸ್ಮಾತ್ ಇದರ ವಿರುದ್ಧ ಯಾರಾದರೂ ಏನಾದರೂ ಕ್ರಮವನ್ನು ಕೈಗೊಂಡ್ರೆ ಅಥವಾ ಏನಾದರೂ ಅಸಮಾಧಾನವನ್ನು ಹೊರಡಿಸಿದರೆ ಸೊ ಇದು ಈ ಒಂದು ಪ್ರೊಸೀಜರಲ್ಲಿ ಇನ್ನೂ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ತಮಗೆಲ್ಲರಿಗೂ ಗೊತ್ತಿದೆ ಈಗಾಗಲೇ ಏನಪ್ಪಾ ಅಂದರೆ ಇಲಾಖೆಯಲ್ಲಿ ಅಥವಾ ಈ ಒಂದು ಸಚಿವರೇ ಕೆಲವೊಂದಿಷ್ಟು ಸಚಿವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮ ಒಂದು ಪಂಗಡಕ್ಕೆ ಇಷ್ಟು ಮೀಸಲಾತಿ ಬೇಕು, ನಮ್ಮ ಒಂದು ಪಂಗಡಕ್ಕೆ ಇಷ್ಟು ಮೀಸಲಾತಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಮೀಸಲಾತಿಗಳನ್ನ ಸರ್ಕಾರ ತಲೆಯಲ್ಲಿಟ್ಟುಕೊಂಡು ಸೊ ಯಾವ ಒಂದು ಪಂಗಡಕ್ಕೆ ಎಷ್ಟು ಮೀಸಲಾತಿ ಕೊಡಬೇಕು, ಏನೆಲ್ಲ ಪ್ರೊಸೀಜರ್ಗಳಿದ್ದಾವೆ, ಸೊ ಅವುಗಳನ್ನೆಲ್ಲವನ್ನು ಕೂಡ ಸುಗಮವಾದ ರೀತಿಯಲ್ಲಿ ಎಲ್ಲವನ್ನು ಪರಿಗಣಿಸಿ ಬೇಗನೆ ಈ ಒಂದು ಒಳ ಮೀಸಲಾತಿಯನ್ನು ರಿಪೋರ್ಟನ್ನು ನೀಡಬೇಕಾಗಿರ್ತಕ್ಕಂಥದ್ದು. ಆದಷ್ಟು ಬೇಗ ಈ ಒಂದು ಒಳ ಮೀಸಲಾತಿ ಜಾರಿಗೆ ಬರಲಿ. ಈಗಿರ್ತಕ್ಕಂಥ ಏನು ಸ್ಥಗಿತಗೊಂಡಿರ್ತಕ್ಕಂಥ ನೇಮಕಾತಿಗಳಿದ್ದಾವೆ ಆದಷ್ಟು ಬೇಗ ಎಲ್ಲ ಚಾಲ್ತಿ ಸಿಕ್ಕು ಹಲವಾರು ಅಭ್ಯರ್ಥಿಗಳ ಕನಸು ಬೇಗನೆ ಈ ಒಂದು ನೇಮಕಾತಿಗಳು ಆರಂಭವಾಗಲಿ ಅಂತ ತಮ್ಮೆಲ್ಲರೂ ಕೂಡ ಕನಸಿದೆ. ಸೊ ಆದಷ್ಟು ಬೇಗ ಈ ಒಂದು ಮಾಹಿತಿಯನ್ನು ಸರ್ಕಾರ ತೆಗೆದುಕೊಂಡು ಬೇಗನೆ ಆದಷ್ಟು ಬೇಗ ಸರ್ಕಾರ ನೇಮಕಾತಿಗಳನ್ನ ಆರಂಭ ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ ಸ್ನೇಹಿತರೆ. ಈಗಾಗಲೇ ಹೇಳಿದಾಗ ಸ್ನೇಹಿತರೆ, ಕೆಲವೊಂದಿಷ್ಟು ಏನು ಇನ್ನೊಂದು ಸ್ವಲ್ಪ ದಿನಗಳಾಗ್ಬೋದು, ಅಷ್ಟರಲ್ಲಿ ಹೊಸ ನೇಮಕಾತಿಗಳು ಆರಂಭ ಆಗುತ್ತದೆ. ಸೊ ಇನ್ನೂ ಕೂಡ ಯಾರು ನೇಮಕಾತಿಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸಿಲ್ಲ, ದಯವಿಟ್ಟು ಈಗಿನಾದರೂ ತಯಾರಿ ನಡೆಸಿ. ನಿಮ್ಮ ತಯಾರಿ ಹೇಗಿರ್ಬೇಕಂದ್ರೆ ಈಗಾಗಲೇ ಕೆಲವೊಂದಿಷ್ಟು ದಿನಗಳಿಂದ ಏನು ಏನು ಓಡ್ತಾ ಇತ್ತು ತಲೆಯಲ್ಲಿ, ಇನ್ನೂ ಒಳ ಮೀಸಲಾತಿ ಆಗಿಲ್ಲಪ್ಪ, ಇನ್ನೂ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಲೇಟ್ ಆಗ್ಬೋದು, ಅದೆಲ್ಲವೂ ಕೂಡ ತಮ್ಮ ಗೊಂದಲದಲ್ಲಿತ್ತು. ಆದರೆ ಈಗ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ವರದಿ ಕೂಡ ಸಲ್ಲಿಕೆಯಾಗಿದೆ. ಇನ್ನು ಕೆಲವೊಂದಷ್ಟು ದಿನಗಳಲ್ಲಿ ವರದಿ ಏನಾಗುತ್ತೆ ಬಿಡುಗಡೆಯಾಗಿ ಜಾರಿಯಾಗಿ ಹೊಸ ನೇಮಕಾತಿ ರೋಸ್ಟರ್ ಆಗಿ ಹೊಸ ನೇಮಕಾತಿಗಳು ಆರಂಭ ಆಗುತ್ತೆ.
ಸೊ ಅದನ್ನು ತಲೆಯಲ್ಲಿಟ್ಟುಕೊಂಡು ನಿಮ್ಮ ಮುಂದಿನ ತಯಾರಿ ಅಥವಾ ಮುಂದಿನ ಸಿಲೆಬಸ್ ಆಗಿರ್ಬೋದು ಅಥವಾ ನೇಮಕಾತಿ ದೃಷ್ಟಿಯಿಂದ ನಿಮ್ಮ ತಯಾರಿ ಹೇಗಿರಬೇಕಂತಂದರೆ, ಸೊ ಇವತ್ತಿನ ದಿನನೇ ಟೂ ಎಕ್ಸ್ ಸ್ಪೀಡಲ್ಲಿ ನಿಮ್ದು ಏನಾಗಬೇಕಂದ್ರೆ ನಿಮ್ಮ ತಯಾರಿ ಕೂಡ ಆರಂಭ ಆಗಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಟೂ ಎಕ್ಸ್ ಸ್ಪೀಡಲ್ಲಿ ನಿಮ್ಮ ಏನು ಮಾಡಿ ತಯಾರಿ ನಾನ ಮಾಡಿ, ಯಾವುದೂ ಕೂಡ ವರಿ ಆಗುವಂಥ ದೃಷ್ಟಿ ಇಲ್ಲ. ಹೊಸ ರೋಸ್ಟರ್ ಪ್ರಕಾರನೇ ಹೊಸ ನೇಮಕಾತಿಗಳಾಗ್ತಾ ಹೋಗ್ತವೆ. ದಯವಿಟ್ಟು ನಿಮ್ಮ ಒಂದು ಏನು ಸಿಲೆಬಸ್ ಏನಿದಾವೆ, ಹಾಗೆ ಹಳೆಯ ಕ್ವಶನ್ ಪೇಪರ್ಗಳಾಗಿರ್ಬೋದು, ಹಾಗೆ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ವಾರಕ್ಕೊಂದು ಏನಪ್ಪ ಅಂತಂದರೆ ವೀಕ್ಲಿ ಮೆಂಟ ವೀಕ್ಲಿ ಟೆಸ್ಟ್ ಸೀರೀಸ್ಗಳಾಗಿರ್ಬೋದು. ಸೊ ಅವುಗಳನ್ನ ಬೇರೆ ಬರೆದು ಏನು ಮಾಡಿ, ಸೊ ನಿಮ್ಮ ಒಂದು ತಯಾರಿಯನ್ನು ಏನು ಮಾಡಿ ಬೂಸ್ಟಪ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇದಿಷ್ಟು ಏನಪ್ಪ ಅಂದರೆ ಸೊ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಸೊ ಆದಷ್ಟು ಸರ್ಕಾರದ ಮೇಲೂ ಕೂಡ ತುಂಬ ಪ್ರೆಷರ್ ಇದೆ, ಆದಷ್ಟು ಬೇಗ ಈ ಒಂದು ಒಳ ಮೀಸಲಾತಿನ ಜಾರಿಗೆ ಮಾಡಿ ಅವರು ಕೂಡ ಈ ಒಂದು ಒಳ ಮೀಸಲಾತಿನ ತರಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಅವ್ರ ಕೆಲಸವನ್ನು ಅವ್ರು ಮಾಡ್ತಿರ್ತಾರೆ. ಸೊ ನಿಮ್ಮ ಕೆಲಸ ಏನಿದೆ, ಸೊ ನೇಮಕಾತಿ ದೃಷ್ಟಿಯಿಂದ ಒಂದು ಸಿಲೆಬಸನ್ನು ಕವರ್ ಮಾಡೋದಾಗಿರ್ಬೋದು, ಸೊ ಎಲ್ಲವನ್ನು ಕೂಡ ಬೇಗನೆ ಮಾಡ್ತಾ ಹೋಗಿ ಚೆನ್ನಾಗಿ ಸ್ಟಡಿಯನ್ನು ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈಗಾಗಲೇ ಹೇಳಿದಾಗೆ ಯಾರು ಮುಂಬರುವಂಥ ನೇಮಕಾತಿಯ ದೃಷ್ಟಿಯಿಂದ, ಅಂದರೆ ಮುಂದೆ ಬರುವಂಥ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ದೃಷ್ಟಿಯಿಂದ ಈಗಾಗಲೇ ಪೊಲೀಸ್ ಕಾನ್ಸ್ಟೇಬಲ್ಗೆ ಮೆಂಟರ್ಶಿಪ್ ಬ್ಯಾಚ್ ಕೂಡ ಆರಂಭವಾಗಿದೆ. ಸೊ ಅದನ್ನು ಯಾರು ಜಾಯ್ನ್ ಆಗಬೇಕಂತಿದ್ರೆ ಜಾಯ್ನ್ ಆಗಿ ಮುಂಬರುವಂಥ ನೇಮಕಾತಿಗೆ ನಿಮ್ಮ ತಯಾರಿಯನ್ನು ಬೂಸ್ಟಪ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಏನು ವರಿ ಆಗುವಂಥ ದೃಷ್ಟಿ ಇಲ್ಲ, ಇಷ್ಟು ದಿನ ಅಂತ ಕಾದಿರಿ, ಸೊ ಇನ್ನೂ ಕೆಲವೊಂದಿಷ್ಟು ದಿನ ಆಗುತ್ತೆ. ಸೊ ಆ ಒಂದು ಅಷ್ಟು ದಿನಗಳ ಒಳಗಾಗಿ ನಿಮ್ಮ ಏನು ತಯಾರಿ ಇದೆ, ಸೊ ಅದನ್ನು ಬೂಸ್ಟಪ್ ಮಾಡಿಕೊಂಡು ಓದ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಏನು ಮುಂಬರುವಂಥ ಏಳನೇ ತಾರೀಕು ಏನು ಕ್ಯಾಬಿನೆಟ್ ಮೀಟಿಂಗ್ ಏನಿದೆ, ಸೊ ಅಲ್ಲಿ ಏನೇನಾಗುತ್ತೆ, ಸೊ ಏನಿಲ್ಲ ಎಂಬುದನ್ನು ಕೂಡ ಸಾಧ್ಯವಾದರೆ ವಿಡಿಯೋ ಮಾಡಿ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂತಂದರೆ ನಮ್ಮ ಏನು ಸ್ಪರ್ಧಾ ಕಾಲಾಗ್ನಿ ಟೆಲಿಗ್ರಾಮ್ ಚಾನಲ್ ಇದೆ, ಸೊ ಅಲ್ಲಿ ಆದರೂ ಕೂಡ ಮಾಹಿತಿಯನ್ನು ನೀಡೋಕ್ಕೆ ಅಂತ ಇಷ್ಟಪಡ್ತೀನಿ. ಯಾರು ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಒಂದು ಸ್ಪರ್ಧಾ ಕಾಲಾಗ್ನಿ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಅದನ್ನು ಜಾಯ್ನ್ ಆಗಿ. ತದನಂತರ ಯೂಟ್ಯೂಬ್ ಚಾನಲ್ನು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂಬರುವಂಥ ಎಲ್ಲ ಮಾಹಿತಿಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ಏನಪ್ಪ ಅಂದರೆ ಇವತ್ತಿನ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಲ್ಲಿಕೆ ಆಗಿರತಕ್ಕಂಥ ರಿಪೋರ್ಟ್ ಆಗಿರ್ಬೋದು, ಹಾಗೆ ನೇಮಕಾತಿ ಮುಂಬರುವಂಥ ಏನು ಒಳ ಮೀಸಲಾತಿ ನಂತರದಲ್ಲಿ ವರದಿ ಸಲ್ಲಿಕೆ ಆಗಿರ್ಬೋದು, ಅಥವಾ ನೇಮಕಾತಿ ದೃಷ್ಟಿಯಿಂದ ಏನೆಲ್ಲ ಆಗ್ಬೋದು, ಪ್ರೊಸೀಜರ್ ಆಗ್ಬೋದು ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹಂಚಿಕೊಂಡಿದ್ರಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಸ್ನೇಹಿತರೆ, ಇಲ್ಲಿವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸಿರ್ತಕ್ಕಂಥ ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.